ನನ್ನ ಕುಟುಂಬವನ್ನ ಕರೆದುಕೊಂಡೋಗಿ ಅವರ ಸಮಾಧಿಯಲ್ಲಿನೇ ನನ್ನ ನಾಮಕರಣ ಮಾಡ್ಕೊಂಡ್ ಬಂದೆ ಸರ್.
ಹೌದಾ?
ಅದು ಇವತ್ತಿಗೆ ಎಲ್ಲರೂ ನಾವು ಹೇಳಿಲ್ಲ.
ಹ್ಮ್.
ಅವರ ಸಮಾಧಿಗೆ ನಾನು 5 ಅಮಾವಾಸ್ಯೆ ಸತತ ತಿಂಗಳು ಒಂದ್ಸರಿ ಹೋಗಿ ನಮ್ಮ ಉತ್ತರ ಕರ್ನಾಟಕ ದೇವರಿಗೆ ಏನು ಹಣಕಾಯಿ ಮಾಡಿಸ್ತಾರಲ್ಲ, ಹಂಗ ನಾ ಪುನೀತ್ ರಾಜ್ಕುಮಾರ್ ಸಮಾಧಿ ಹೋಗಿ ಹಣಕಾಯಿ ಮಾಡಿಸ್ಕೊಂಡ್ ಬಂದೀನಿ ಸರ್. ಇನ್ನೂ ಹೆಚ್ಚಿಂದ ಹೇಳ್ಬೇಕಂತಂದ್ರ ಅವ್ರದ್ದು ಒಂದು ಆತ್ಮಜ್ಯೋತಿ ಏನಿರ್ತೈತಿ, ಒಂದು ವರ್ಷ ಆದ್ಮೇಲೆ ತೀರೋದು, ಅದೇ ವರ್ಷದ ಒಳಗ ನಮ್ಮ ಗುರುಲಿಂಗ ಮಹಾಸ್ವಾಮಿಗಳು ಕ್ಷೇತ್ರ ಅಕ್ಕಿಮಠ ಅಲ್ಲಿ ಗುರುಗಳ ಜೊತೆ ನಾವು ಅವರ ಕಂಠೀರವ ಸ್ಟುಡಿಯೋ ಸಮಾಧಿಗೆ ಹೋಗ್ಬಿಟ್ಟು ಆತ್ಮಜ್ಯೋತಿಯನ್ನ ಶಿವರಾಜ್ ಕುಮಾರ್ ಸರ್ ಸ್ವತಃ ತಮ್ಮ ಕೈಯಿಂದ ಹಂಚಿಕೊಟ್ರು.
ಹಾ, ಹೌದು. ಹ್ಮ್.
ಆ ಆತ್ಮಜ್ಯೋತಿಯನ್ನ ತಂದು ನಾವು ಮಠದಲ್ಲಿ 2 ದಿವಸ ಇಟ್ಟು ಪೂಜೆ ಮಾಡಿ ಅಲ್ಲಿಂದ ನಾವು ಗುರುಗಳ ಆಜ್ಞೆ, ಗುರುಲಿಂಗ ಮಹಾಸ್ವಾಮಿಗಳ ಒಂದು ಮಾತನ್ನ ಕೇಳಿ, ಸರ್ ನಾನು ಅವರ ಅಪ್ಪಟ ಅಭಿಮಾನಿ ಗುರುಜಿ, ನನಗ ಆ ದೀಪವನ್ನು ಕೊಟ್ಟರೆ ನನ್ನ ಮನೆ ಜಗಲಿ ಮೇಲೆ ಇಟ್ಟು ನಾನು 1 ತಿಂಗಳ ಕಾಲ ಪೂಜೆ ಮಾಡ್ತೇನೆ ಅಂದಾಗ ಅವರು ಧಾರಾಳವಾಗಿ ಅದನ್ನ ಆಶೀರ್ವಾದ ಮಾಡಿ ದೀಪವನ್ನು ಕೊಟ್ಟರು.
ಹ್ಮ್. ಹ್ಮ್.
ಆ ದೀಪವನ್ನು ನಾನು ನಮ್ಮ ಮನೆ ಜಗಲಿ ಮೇಲೆ 31 ದಿವಸ ಇಟ್ಟು ಪೂಜೆ ಮಾಡಿದೆ ಸರ್ ದೀಪ ಆದಾಗ. ಅಲ್ಲಿಂದ ನನಗೆ ಒಳ್ಳೇದಾಯ್ತು.
ಓಹೋ. ಹ್ಮ್.
ಅವಾಗ ನಾನು ಆ ದೀಪ ಹಚ್ಚುವಾಗ ನಾನು ಒಂದು ಮಾತು ಬೇಡ್ಕೊಂಡಿದ್ದೆ. ನನಗ ದೀಪ ಹಚ್ಚಿ ಕೇಳ್ಕೊಂಡೆ, ಪರಮಾತ್ಮ ಈ ನಾಡಿಗೆ ಪುಣ್ಯಾತ್ಮ ನೀನು, ಪರಮಾತ್ಮನ ಆಗಿದ್ದೀಯ, ನನಗೆ ಗಂಡು ಮಗು ಬೇಕಂತ ನಾನು ಫಸ್ಟ್ ಬೇಡ್ಕೊಂಡಾಗ ವಿಶೇಷವಾಗಿ ಅದೇ ವರ್ಷ ನನಗೆ ಗಂಡು ಮಗು ಆಯ್ತು. ಆ ಗಂಡು ಮಗು ಆಯ್ತು ಅಂದ ತಕ್ಷಣ ಅವರ ಸಮಾಧಿ ಹೋಗಿ ಜವಳ ಕಾರ್ಯಕ್ರಮ ಇಸ್ಕೊಂಡು, ಜವಳದ ಕಾರ್ಯಕ್ರಮ ಅಂತ ಸರ್, ಜವಳದ ಕಾರ್ಯಕ್ರಮನು ಅವ್ರ ಸಮಾಧಿ ಹೋಗಿ ಇಸ್ಕೊಂಡ್ ಬಂದೆ.
ಹಾ.
ತದನಂತರ ಅವ್ರ ಹೆಸರ ಮೇಲೆ ಅಮಾವಾಸ್ಯೆ ಪೂಜೆ ಮಾಡಿಸಿದೆ. ಆಮೇಲೆ ವಿಶೇಷವಾಗಿ ಹೇಳ್ಬೇಕಂದ್ರೆ ನನಗೆ ಯಾವಾಗ ನೆನಪಾಗಿತ್ತು, ಒಂದು 3ರಿಂದ 4 ಟೈಮ್ ನಾನು ಅವ್ರ ಸಮಾಧಿಗೆ ಹೋಗಿದ್ದೆ ಸರ್ ರಾತ್ರಿ ರಾತ್ರಿ. ಎಷ್ಟು ಅವ್ರ ಬಗ್ಗೆ ದೇವ್ರ ಬಗ್ಗೆ ಮಾತಾಡಿದ್ರು ಕಡಿಮೆನೆ. ಸೊ ನನಗ ವಿಷಯ ಏನಂತಂದ್ರ, ಇಷ್ಟೆಲ್ಲಾ ಮಾಡಿದ್ವಿ ಸಮಾಜ ಕೆಲಸ ಅವರ ದೇವ್ರ ಮೇಲೆ ಮಾಡ್ತಾ ಇದ್ದೀನಿ. ಸಾಕಷ್ಟು ಜನ ಕುರಿಕಾಯರು ಹೋಗ್ತಿರ್ತಾರೆ, ಅವ್ರಿಗೆಲ್ಲ ನೀರು ಹಣ್ಣು ಹಂಪಲ ಮನೆಗೆ ತಗೊಂಡು ಹೋಗೋ ಟೈಮ್ ಕೂಡ ಇವರು ನಮ್ಮವರೇ ಅಂತ ಅನ್ಕೊಂಡು ನಾನು ಅವ್ರಿಗೆ ಕೊಟ್ಬಿಡ್ತಿದ್ದೆ ಊಟ ಟೈಮಲ್ಲಿ.
ಓ.
ಮಾಡ್ಬೇಕು ಒಳ್ಳೆ ಕೆಲಸ ಅಂತ ಅನ್ಕೊಂಡು ಬದಲಾವಣೆಗಳನ್ನ ಬಹಳ ಕಂಡಿದ್ದೇನೆ ಸರ್ ಜೀವನದಲ್ಲಿ.
ಹಾ.
ನಿಜಕ್ಕೂ ದೇವರವರು. ಈಗ ನಾವು ಏನು 20ನೇ ಶತಮಾನ ಐತಲ್ಲ, ನಾವಂತೂ ಪರಮಾತ್ಮ ಪಾರ್ವತಿ ಅವರೆಲ್ಲ ದೇವರು ನೋಡಿಲ್ಲ, ನಮ್ಮ ಮನೆ ದೇವರ ನೋಡಿಲ್ಲ ನಾವು.
ಹೌದು ಹೌದೌದು.
ಸೊ ಅಂತ ನಾವು ಕಂಡಂತ ದೇವರಂದ್ರೆ ಪುನೀತ್ ರಾಜ್ಕುಮಾರ್ ಅವ್ರು ಅಂತಂದ್ರೆ ಒಂದು ಇವ್ರನ್ನ ನಾನು ನಟನೆ ಅಂತೂ ಮಾಡಕ್ಕಾಗಿಲ್ಲ, ಒಂದು ದೇವಸ್ಥಾನನ ಕಟ್ಟಿಬಿಟ್ರೆ ಕೊನೆ ನನ್ನ ಜೀವ ಉಸಿರಿರುವವರೆಗೂ ಕೂಡ ನಾನು ಅವ್ರನ್ನ ಪೂಜೆ ಮಾಡ್ಕೊಂತ ಹೋದ್ರೆ ನಾನು ಹುಟ್ಟಿದ್ದು ಈ ಜನ್ಮ ಪಾವನ ಆಗ್ತದೆ ಅಂತಂದು ನಾನು ದೇವಸ್ಥಾನ ಕಟ್ಟಲು ನಮ್ಮ ಅಣ್ಣವ್ರ ಜೊತೆ ಡಿಸ್ಕಸ್ ಮಾಡಿ ಅದ್ರ ಜೊತೆ ಎಲ್ಲ ಚರ್ಚೆಯನ್ನ ಮಾಡಿ, ಆಯ್ತು ನೀ ಏನ್ ಮಾಡ್ತಿ ಮಾಡೋ, ನಾನು ನಿಂದೆ ಸದಾ ಇರ್ತೇನೆ ಅಂತಂದು ಇವತ್ತಿಗೆ ಯಾವತ್ತೂ ಇದಾರೆ ಬಿಡಿ ಸರ್, ಎದಕ್ಕೂ ಇಲ್ಲ ಅಂದಿಲ್ಲ.
ಹ್ಮ್.
ಎಷ್ಟೇ ರಾತ್ರಿ ಫೋನ್ ಹಚ್ಚಿ ಇಂಥ ದಾನಿಗಳು ಕೊಡ್ತಾ ಇದ್ದಾರೆ ಸರ್ ಅನ್ನತ್ಲೆ ತಕ್ಷಣ ಆಯ್ತು ಇಸ್ಕೋ, ಏನು ಒಳ್ಳೇದಾಕೈತಿ ಮಾಡು ಮಾಡು ಅಂತ ಬೆನ್ನೆಲುಬು ತಟ್ಟಿ ಹೇಳಿದ್ದಾರೆ ಸರ್.
ಪ್ರಕಾಶ್ ಅವರೇ, ಆರ್ಥಿಕವಾಗಿ ನೀವೇನು ಅಂತ ಬಲಿಷ್ಠರಲ್ಲ ಅಂತ ಗೊತ್ತಾಯ್ತು. ಹೀಗಿರುವಾಗ ನೀವೊಂದು ಈ ಒಂದು ನಿರ್ಧಾರ ಕೈಗೊಂಡಾಗ ನಿಮ್ಮ ಮನೆಯಲ್ಲಿ ನಿಮ್ಮ ಶ್ರೀಮತಿಯವರಾಗಲಿ, ಕುಟುಂಬದ ಸದಸ್ಯರಾಗಲಿ ನಿಮಗೆ ಯಾರು ಅಡ್ಡಿಪಡಿಸಲಿಲ್ಲ?
ಕುಟುಂಬದ ಸದಸ್ಯರಂದ್ರೆ ಸರ ಮೇಲಾಗಿ ನಾನು ಒಬ್ಬನೇ ಮಗ. ನಮ್ಮ ತಾಯಿ ಇಬ್ಬರು ತಂಗಿಯರು, ಅವರಿಬ್ರು ಮದುವೆಯಾಗಿ ಅವ್ರ ಮನೇಲಿ ಚೆನ್ನಾಗಿದ್ದಾರೆ.
ಹಾ. ಹ್ಮ್.
ಸೊ ನಮ್ಮ ಮೇಲಾಗಿ ನನ್ನ ತಾಯಿ ನನಗೆ ಅವರ ಮಾರ್ಗದರ್ಶನ ನಂಗೆ ತುಂಬಾ ಇದೆ.
ಹಾ.
ಈ ಜನ್ಮ ಕೊಟ್ಟಾರ ಅಂತಂದ್ರೆ ಅವ್ರದ್ದು ನನಗೆ ಶಕ್ತಿ ತುಂಬಾ ಇದೆ.
ಹೌದು.
ಅವರು ನಾನು ವಿಚಾರ ಮಾಡಿದೆ, ನಮ್ಮ ಸರ್ ಜೊತೆ ಇದನ್ನ ಡಿಸ್ಕಸ್ ಮಾಡಿ ವಿಚಾರ ಮಾಡಿದಾಗ ನಮ್ಮ ತಾಯಿಯರಿಗೆ ತಿಳಿಸಿದೆ.
ಹ್ಮ್. ಹ್ಮ್.
ತಾಯಿಯವರು ನನಗೆ ಯಾವತ್ತೂ ಎದಕ್ಕೂ ಅಡ್ಡ ಬಂದಿಲ್ಲ ಸರ್. ನೀನ್ ಏನ್ ಮಾಡ್ತೀಯ ಮಾಡಪ್ಪ, ಒಳ್ಳೆ ಕೆಲಸ ಮಾಡ್ತೀಯ.
ಆಶೀರ್ವಾದ ಮಾಡಿದ್ರು.
ಫಸ್ಟ್ ಆಶೀರ್ವಾದ ಕೊಟ್ಟಿದ್ದು ತಾಯಿ ಸರ್ ನನಗೆ.
ಹಾ, ಅದೇ ದೊಡ್ಡ ಶಕ್ತಿ ಆಗಿರುತ್ತೆ ನಿಮಗೆ ಅಲ್ಲ?
ಹೌದು ಹೌದು, ನಿಜಕ್ಕೂ ಅಂತವರ ಮಗನಾಗಿ ನಾನು ಹುಟ್ಟಿದ್ದು ತುಂಬಾ ಪುಣ್ಯ ಅನ್ಸುತ್ತೆ.
ಹಾ, ಖಂಡಿತ ಖಂಡಿತ ಖಂಡಿತ.
ಮೇಲಾಗಿ ನಮ್ಮ ಹೆಂಡತಿನೂ ಕೂಡ ಸಪೋರ್ಟ್ ಮಾಡಿದ್ರು ಅದಕ್ಕೆ. ಅವರು ಕ್ರಿಯಾಶೀಲತೆ ಈ ತರ ಸಾಮಾಜಿಕವಾಗಿ ನಮ್ಗೆ ಬೆನ್ನೆಲುಬು ನಿಂತ್ಕೊಂಡು ಸಪೋರ್ಟ್ ಮಾಡ್ತಾರೆ.
ಹ್ಮ್.
ಸೊ ಅವರು ಕೂಡ ಒಪ್ಪಿಗೆ ಕೊಟ್ರು.
ಹ್ಮ್.
ಮೇನ್ ಗಾಡ್ ಮದರ್ ಕೊಟ್ಟ ಮೇಲೆ ಇನ್ನ ಎರಡನೇ ಮದರ್ ಏನಂತಂದ್ರೆ ಎಲ್ಲ ಇಲ್ದಂಗೆ ಆಯ್ತು.
ಹೌದು, ಸಮಸ್ಯೆನೇ ಇಲ್ಲ ನಿಮಗೆ.
ಆಮೇಲೆ ನಾನು ಒಬ್ಬನೇ ಮಗ ಇರೋದ್ರಿಂದ ನಮ್ಗೆ ನಂದೇ 2 ಗುಂಟೆ ಸೈಟ್ ಸರ್ ಅದು.
ಹಾ. ಹಾ.
ನಾನು ಆ ಊರ ಯಲಗಚ್ಚ ಗ್ರಾಮದ ಬಂದು ವಾಸ್ತವಿಕವಾಗಿ ಇವಾಗ ನಾನು ಗ್ರಾಮಸ್ಥ ಆಗಿದ್ದೀನಿ.
ಹ್ಮ್.
ಸೊ ಅಲ್ಲಿ ನಾನು ಒಂದ್ 2 ಗುಂಟೆ ಸೈಟ್ ಅನ್ನ ಬೇರೆಯವ್ರು ಹಿಡ್ಕೊಂಡು ಅದರಲ್ಲೇ ಮನೆ ಹಾಕಿಸ್ಕೊಂಡು ಅದರಲ್ಲೇ ಈಗ 1 ಗುಂಟೆ ಜಾಗನ ನಾನು ಅದನ್ನ ಮುಂದೆ ಪಂಚಾಯತಿ ಹ್ಯಾಂಡ್ ಓವರ್ ಮಾಡ್ತೀನಿ ಸರ್.
ಹ್ಮ್. ಹಾ. ಹೌದು.
ಪಂಚಾಯತಿ ಅಧಿವನಕ್ಕೆ ನಾನು ಬರೆದು ಕೊಡ್ತೀನಿ.
ಹಾ.
ಸೊ ನನಗೆ ಅದು ದೇವಸ್ಥಾನ ಅಂತಂದ್ರೆ ನಾನು ಪೂಜೆ ಮಾಡೋಕ್ಕಷ್ಟೇ ಅದು ದೇವಸ್ಥಾನ ಹೊರತು ಎಲ್ಲಾ ಸಾರ್ವಜನಿಕರಿಗೂ ಕೂಡ ಅದು ಮುಟ್ಟಲ್ಲಿ ಯಾಕಂತಂದ್ರೆ ಅದೆಲ್ಲ ವ್ಯವಸ್ಥೆ ಮಾಡಿದ್ದೀನಿ ಸರ್.
ಹಾ. ಆಯ್ತು ಬಿಡ್ರಿ, ನನಗೆ ಗೊತ್ತು ಎಲ್ಲಚ್ಚು. ಯಾಕಂದ್ರೆ ನಾವು ಸಣ್ಣವರಿರುವಾಗ ಯೋಜನೆ ಮೇಳ ಅಂತ ಆಗ್ತಿತ್ತು, ಅಲ್ಲಿ ಕಾರ್ಯಕ್ರಮಕ್ಕೆಲ್ಲ ಹೋಗ್ತಿದ್ವಿ.
ಹೌದು ಸರ್.
ಈಗ ಸುಮಾರು ವರ್ಷದಿಂದ ನಾನು ಬಂದಿದ್ದೀನಿ. ಒಂದು ಸಣ್ಣ ಗ್ರಾಮ, ಇವತ್ತು ನಾಡಿನಾದ್ಯಂತ ರಾಷ್ಟ್ರದಾದ್ಯಂತ ಪರಿಚಯ ಮಾಡಿಕೊಳ್ಳೋದ್ರಲ್ಲಿ ನೀವು ನಮ್ಮ ಪುನೀತ್ ರಾಜ್ಕುಮಾರ್ ಅವರು ದೇವಸ್ಥಾನ ಕಟ್ಟಿ, ಅದು ದೊಡ್ಡ ವಿಷಯ, ಅದು ದೊಡ್ಡ ಹೆಮ್ಮೆ.
ಇಲ್ಲ ಇಲ್ಲ ಸರ್,
ಈಗ ಆಯ್ತಲ್ಲ, ನಿಮ್ಮ ಮನೆಯಲ್ಲಿ ನಿಮಗೆ ತಾಪತ್ರೆ ಯಾರು ಇಲ್ಲ, ಯಾರು ಇಲ್ಲ, ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ.
ಇಲ್ಲ ಸರ್, ಇಲ್ಲ. ಹೌದು ಹೌದು,
ಗ್ರಾಮಸ್ಥರು ಇದಕ್ಕೇನಾದ್ರು ಅಡೆತಡೆ ತಂದ್ರ?
ಇಲ್ಲ ಸರ್, ಇಲ್ಲ. ನನಗೆ ಯಾವತ್ತೂ ಯಾಕಂದ್ರೆ ಯಲಗಚ್ಚ ಗ್ರಾಮ ಅಂದ್ರೆ ನನ್ನ ತಂದೆ ಊರು ಅದಾಗಿದೆ, ತಾಯಿ ಊರು ಅದಾಗಿದೆ.
ಹಾ.
ಯಾಕಂದ್ರೆ ನಾನು ಬಹಳ ಬಾಲ್ಯದಿಂದ ನೋಡಿದಂತಕ್ಕಂತ ಊರದು.
ಹಾ.
ಅಲ್ಲಿ ನನಗೆ ಯಾರು ಈ ತರ ಅಡೆತಡೆ ಮಾಡಿಲ್ಲ. ಬಟ್ ನಾವು ಗ್ರಾಮಸ್ಥ ಅಧ್ಯಕ್ಷರನ್ನ ಕೇಳಿದ್ವಿ, ಗ್ರಾಮ ಪಂಚಾಯತಿ ನಮ್ಮ ಆನಂದ್ ಅಣ್ಣವ್ರನ್ನ ಕೇಳಿದಾಗ, ಮಾಡು, ನಿಮ್ದು ಏನು ಸಪೋರ್ಟ್ ಬೇಕಾ ನಾವು ಮಾಡ್ತೇವೆ ಅಂತಂದ್ರು.
ಹ್ಮ್.
ಅಧ್ಯಕ್ಷರು ಮೊದಲು ಅವರು ಒಪ್ಪಿಗೆ ಕೊಟ್ಟರು. ತದನಂತರ ಬಹಳ ಸಪೋರ್ಟ್ ಮಾಡ್ಯಾರ ಸರ್.
ಹ್ಮ್.
ಹೆಚ್ಚಾಗಿ ಹೆಚ್ಚಾಗ್ಬೇಕಂತಂದ್ರ ಯಲಗಚ್ಚ ಗ್ರಾಮದಲ್ಲಿ ಯಾರು ನನಗೆ ಅಡ್ಡಿ ಬಂದಿಲ್ಲ. ಸ್ವಲ್ಪ ಜನ ಹೇಳಿದ್ರು ಸರ್ಕಲ್ ಮಾಡಿದ್ರೆ ಚೆನ್ನಾಗಿರ್ತಿತ್ತು ಅಂತಂದ್ರೆ.
ಹ್ಮ್.
ಈಗ ಸರ್ಕಲ್ ಅಲ್ಲಿ ಮಾಡ್ತೀವಿ ಸರ್. ಏನಂದ್ರೆ ಒಂದು ಸಂಘ ಅಂತ, ಅಭಿಮಾನಿಗಳ ಸಂಘ ಅಂತ ಕಟ್ಕೊಂತೀವಿ.
ಹ್ಮ್.
ಕಟ್ಕೊಂಡ್ಮೇಲೆ ಸಂಘ ಅಂತ ಮಾಡಿದಾಗ ಅಲ್ಲಿ ಆ ಸಂಘದಾಗ ಇರ್ತಕ್ಕಂಥವ್ರು ಒಂದು ತಿಂಗಳ 2 ತಿಂಗಳ ಅದನ್ನ ಮೂರ್ತಿಯನ್ನಾಗಿರ್ಬೋದು ಆ ಸರ್ಕಲ್ ಅನ್ನ ಕ್ಲೀನ್ ಇಡ್ತಾರೆ. ಮೂರನೇ ತಿಂಗಳ ಡೈಲಿ ದಿನಾಲೂ ಏನಪ್ಪಾ ಇದು ಕಸ ಹೊಡಿಬೇಕು, ನೆಲ ಒರೆಸ್ಬೇಕು, ಯಾಕಂದ್ರೆ ಮನ್ಯಾಗನ ಮಾಡಂಗಿಲ್ಲ, ಇಲ್ಲಿ ನಾವು ಇಲ್ಲಿ ಬಂದ್ ಮಾಡ್ಬೇಕು ಅಂತ.
ಹೌದು.
ಈಗ ಅಭಿಮಾನಿಗಳು ಆಗ್ಬಾರ್ದು ಏನ್ ಮಾಡಿದೆ, ಯಾವುದೇ ರೀತಿ ಸರ್ಕಲ್ ಅಲ್ಲಿ ಬೇಡ ಅಂತಂದ್ರೆ ನಾನು ಸ್ವಂತ ನಿರ್ಧಾರ ತಗೊಂಡು ನಾವು ಅಣ್ಣನ ಜೊತೆ ಮಾತಾಡ್ಕೊಂಡು ನಾನು ಸ್ವಂತ ಜಾಗದಲ್ಲೇ ಮಾಡಿ ಇದನ್ನ ಕಾಯಕನ ಸ್ಟಾರ್ಟ್ ಮಾಡಿದ್ವಿ.
ಹ್ಮ್
ಇವಾಗೆಲ್ಲ ಮುಗ್ದಿ ಸರ್. ಎಲ್ಲ ಗ್ರಾಮಸ್ಥರಿಂದ ಅಂದ್ರೆ ಗ್ರಾಮ ಪಂಚಾಯತಿಂದ ಆಗಿರ್ಬೋದು, ಆಮೇಲೆ ನಮ್ಮೂರಲ್ಲಿ ಇರ್ತಕ್ಕಂಥ ಯೋಧರು ಕೂಡ ಇದಕ್ಕೆ ಕೈ ಜೋಡಿಸಿದಾರ.
ಹ್ಮ್
ವಿಶೇಷವಾಗಿ ಶಾಲಾ ಕಾಲೇಜುಗಳು ಕೂಡ ಈಗ ಈ ಒಂದು ಕಾರ್ಯಕ್ರಮಕ್ಕೆ ಕೈ ಜೋಡಿಸಿ ದೇಣಿಗೆಯನ್ನ ಕೊಟ್ಟಿರ್ತಾರ.
ಹ್ಮ್
ಎಲ್ಲ ಒಟ್ಟಿನಾಗೆ ಫ್ರೆಂಡ್ ಸರ್ಕಲ್ ಆಗಿರ್ಬೋದು, ಅಭಿಮಾನಿಗಳ ಸಂಘ ಆಗಿರ್ಬೋದು, ನನಗೆ ಆ ಹೀರೋ ಈ ಹೀರೋ ಅಂತ ಯಾವುದೇ ಇಲ್ಲ. ಪುನೀತ್ ರಾಜ್ಕುಮಾರ್ ವಿಷಯ ಬಂದಾಗ, ಅಪ್ಪು ಸರ್ ವಿಷಯ ಬಂದಾಗ ಮೊದಲು ನಿಂತವರು ಎಲ್ಲಾ ಸುತ್ತಮುತ್ತಲಿನ ಗ್ರಾಮಸ್ಥರು ಸಹ ಈ ಒಂದು ನಾಡಿನಾದ್ಯಂತ ಸಪೋರ್ಟ್ ಮಾಡ್ತಾರೆ ಸರ್.
ಹ್ಮ್ ಹ್ಮ್. ಆಯ್ತು ಬಿಡ್ರಿ. ಅದೇನೋ ಹೇಳ್ತಾರಲ್ಲ, ಸಾಧನೆ ಮಾಡಿದವರೇ ದೇವರಾಗ್ತಾರಂತ ಕೇಳಿದ್ದೇನೆ, ಮನುಷ್ಯರೇ ದೇವರಾಗ್ತಾರಂತ. ಅದನ್ನ ನೀವು ಸಾಬೀತುಪಡಿಸಿದ್ರಿ ಇವತ್ತು.
ಎಲ್ಲಾ ಜನರು ಕೊಟ್ಟಿದ್ ಸರ್. ಅಪ್ಪು ಸರ್ ಒಂದು ಮಾರ್ಗ.
ನಿಮ್ಮ ಮೇಲೆ ಆ ಪರಮಾತ್ಮ ಆಶೀರ್ವಾದ, ನಮ್ಮ ರಾಜ ಕುಟುಂಬದ ಆಶೀರ್ವಾದ, ಕರ್ನಾಟಕ ನಮ್ಮ ಡಾಕ್ಟರ್ ರಾಜ್ಕುಮಾರ್ ಕುಟುಂಬದ ಅಭಿಮಾನಿಗಳು ಅದೆಷ್ಟು ಕೋಟಿಗಟ್ಟಲೆ ಇದ್ದಾರೆ, ಎಲ್ಲೆಲ್ಲೇ ಇದ್ದಾರೆ. ನಾನು ಕೂಡ ಅವರ ಅಭಿಮಾನಿ. ಎಲ್ಲರ ಪ್ರೋತ್ಸಾಹ ನಿಮ್ಗೆ ಎನ್ಕರೇಜ್ ಇದೆ, ನಿಮ್ಗೆ ಎಲ್ಲರ ಸಹಕಾರ ಇದೆ, ನೀವು ಮುನ್ನುಗ್ಗಿ ಅಂತ ನಾ ಹೇಳ್ತಾ ಆ ಸಂಜೆ ಮಾಡ್ತೇನೆ.
ಹೇಳಿ ಸರ್.
ಮತ್ತೆ ಈ ಕಾರ್ಯಕ್ರಮ ಮಾಡ್ತೀರಲ್ಲ, ಇದಕ್ಕೆ ಮುಂದಿನ ವ್ಯವಸ್ಥೆ ಹೆಂಗೆ?
ವ್ಯವಸ್ಥೆ ಏನಿದ್ರೆ ಅಶ್ವಿನಿ ಮೇಡಮ್ ಅವರು ಬರ್ತಾರೆ ಸರ್.
ಹೌದು.
ಅಶ್ವಿನಿ ಮೇಡಮ್ ಅವರು ಬರ್ತಾರೆ. ಇಲ್ಲಿ ಹೊಸಮನಿ ಸಿದ್ದಪ್ಪ ಸರ್ಕಲ್ನಿಂದ ಅಭಿಮಾನಿಗಳ ಮೂಲಕ ಬೈಕ್ ರ್ಯಾಲಿ ಹೊಸಮನಿ ಸಿದ್ದಪ್ಪರವರಿಗೆ ಏನು ಪುಷ್ಪಾರ್ಚನೆ ಒಂದು ಮಾಲಾರ್ಪಣೆ ಮಾಡಿಕೊಂಡು ಬೈಕ್ ರ್ಯಾಲಿ ಮೂಲಕ ಮೇಡಮ್ ಅವರು ಒಂದು ರಥದ ತೇರಿನ ಮೂಲಕ ತೆಗೆದುಕೊಂಡು ಹೋಗೋದು. ವಿಶೇಷ ಏನಂದ್ರೆ ಒಬ್ಬ ದೊಡ್ಡ ಮನೆಯ ಸೊಸೆ ಹಾವೇರಿ ಜಿಲ್ಲೆಗೆ ಬರೋದು ಅದು ಒಂದು ವಿಶೇಷತೆ.
ಹ್ಮ್
ಆಮೇಲೆ ಇಲ್ಲೇ ಉತ್ತರ ಕರ್ನಾಟಕದ ಹೆಬ್ಬಾಗಿಲಾಗಿರ್ತಕ್ಕಂಥ ಹಾವೇರಿ ಜಿಲ್ಲೆಯಲ್ಲಿ ಇಲ್ಲಿವರೆಗೂ ಕೂಡ ಏನು ಇಲ್ಲಿ ಬಳ್ಳಾರಿ ಹೊಸಪೇಟೆ ಒಂದು ಹೊರತುಪಡಿಸಿದ್ರೆ ಕರ್ನಾಟಕದಲ್ಲಿ, ಉತ್ತರ ಕರ್ನಾಟಕದಲ್ಲಿ ಪುನೀತ್ ರಾಜ್ಕುಮಾರ್ ಅವರ ದೇವಾಲಯ ಆಗ್ತಿರೋದು ಹಾವೇರಿ ಜಿಲ್ಲೆ ಹಾವೇರಿ ತಾಲೂಕಿನ ಯಲಗಚ್ಚ ಗ್ರಾಮದಲ್ಲಿ ಪ್ರಕಾಶ್ ಇವರ ಸ್ವಂತ ಜಾಗದಲ್ಲಿ ನಿರ್ಮಾಣ ಆಗ್ತಕ್ಕಂಥ ಬಹಳ ಅದ್ಭುತವಾಗಿರ್ತಕ್ಕಂಥ ಮೂರ್ತಿ. ಆ ಮೂರ್ತಿ ಪ್ರತಿಷ್ಠಾಪನೆಗೆ ಹಲವಾರು ಜನ ಇವತ್ತು ಕೈ ಜೋಡಿಸಿದ್ದಾರೆ. ಜೊತೆಗೆ ಅದೇ ಗ್ರಾಮದವರು ಗ್ರಾಮ ಪಂಚಾಯತಿ ಅಧ್ಯಕ್ಷರಿರ್ಬೋದು ಮತ್ತು ಊರಿನ ಗ್ರಾಮ ಪಂಚಾಯತಿ ಸದಸ್ಯರಿರ್ಬೋದು ಮತ್ತು ಊರಿನ ಪ್ರಮುಖರಾಗಿರ್ಬೋದು, ಆಮೇಲೆ ಶ್ರೀನಿಧಿ ದೇಸಾಯಿ ಅವರು ಇರ್ಬೋದು, ಆಮೇಲೆ ಎ ಸಿ ಪಾಟೀಲ್ ಇರ್ಬೋದು, ಅಲ್ಲಿ ಮೆಣಸಿನ್ಕಾಯಿ ಅವರ ಬ್ರದರ್ಸ್ ಇರ್ಬೋದು, ಹಲವಾರು ರೀತಿಯಿಂದ ಮತ್ತು ಎಲ್ಲರೂ ಯಲಗಚ್ಚ ಪ್ರತಿಯೊಂದು ಯಲಗಚ್ಚ ಗ್ರಾಮದ ಅವತ್ತೇನು ಉದ್ಘಾಟನೆ ಇರುತ್ತಲ್ಲ, ಒಂದು ರಾಷ್ಟ್ರೀಯ ಐಕ್ಯತೆ ಹಬ್ಬದ ವಾತಾವರಣ ನಿರ್ಮಾಣ ಆಗುತ್ತೆ ಅಲ್ಲಿ ಯಲಗಚ್ಚ ಗ್ರಾಮದಲ್ಲಿ.
ಹ್ಮ್
ಸುಮಾರು ನಮ್ಮ ಅನಿಸಿಕೆ ಮಟ್ಟಿಗೆ ಸುಮಾರು ಒಂದು 25,000 ಜನ ಸೇರ್ಬೋದು ಅನ್ನೋ ನಿರೀಕ್ಷೆ ಇದೆ.
ಅಲ್ಲ,
25,000ಕ್ಕಿಂತ ಹೆಚ್ಚು ಹಲವಾರು ಏನು ರಾಜ್ಯದ 31 ಜಿಲ್ಲೆಯಿಂದ ಆ ಕಾರ್ಯಕ್ರಮದಲ್ಲಿ ಒಂದು ಸಂಪೂರ್ಣವಾಗಿರ್ತಕ್ಕಂಥ ಆ ಕಾರ್ಯಕ್ರಮ ಯಶಸ್ವಿ ಆಗ್ತದೆ ಅನ್ನ ಆ ಏನ್ ಪ್ರಕಾಶ್ ಅವರು ಆ ಏನು ಅವರ ಹಂತದಲ್ಲಿ ಕಾರ್ಯಕ್ರಮ ಮಾಡ್ತಾರ. ವಯಸ್ಸು ಚಿಕ್ಕದಾದ್ರೂ ಕೂಡ ಏನು ನಾವೇನ್ ಹೇಳ್ತೇವಲ್ಲ, ಮೂರ್ತಿ ಕೀರ್ತಿ ದೊಡ್ಡದನ್ನು ಹಾಗೆ ಪ್ರಕಾಶ್ ಅವರು ಅಲ್ಲಿ ಒಂದು ನಿರ್ಮಾಣ ಮಾಡಿ ಅದೊಂದು ಅದ್ಭುತವಾಗಿರ್ತಕ್ಕಂಥ ಸಾಧನೆ.
ಮೂರ್ತಿ ಚಿಕ್ಕದ. ಹೌದು.
ಮತ್ತು ಈ ಸಾಧನೆ ಜೊತೆಗೆ ಪ್ರಕಾಶ್ ಅವರ ಕನಸು ಅವ್ರ ಕೂಡ ಆಕ್ಟ್ ಮಾಡೋದು ಅಷ್ಟೇ ಅಲ್ಲ, ಬಿಗ್ ಬಾಸ್ ಮನೆಗೆ ಹೋಗ್ಬೇಕಂತ ಒಂದು ಸಾಧನೆ ಇದೆ. ಮೊನ್ನೆ ಈ ಹಿಂದೆ ಬಿಗ್ ಬಾಸ್ ನಲ್ಲಿ ಪ್ರಕಾಶ್ ಅವರ ಕೊನೆಯ ಹಂತದಲ್ಲಿ ಕೈ ಮೀರಿ ಹೋಯ್ತು. ಈ ಸಲ ಆದ್ರೂ ಬಿಗ್ ಬಾಸ್ಗೆ ಹೋಗ್ತಾರ ಅಂತ ನನ್ನ ಅನಿಸಿಕೆ. ಮತ್ತು ಕರ್ನಾಟಕದ ಜನತೆ ಪರವಾಗಿ ಇಂತಹ ಒಬ್ಬ ಬಡವರು ಅಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಸ್ಪರ್ಧೆಗೆ ಹೋದ್ರ ಬಹಳ ಅದ್ಭುತವಾಗಿರ್ತಕ್ಕಂಥ ಕಾರ್ಯ. ಯಾವುದೇ ಒಬ್ಬ ಶ್ರೀಮಂತ ವರ್ಗದವ್ರನ್ನು ಕರೆದುಕೊಂಡು ಹೋಗಿ ಬಿಗ್ ಬಾಸ್ ನಲ್ಲಿ ಸ್ಪರ್ಧೆ ಮಾಡೋದು, ಯಾಕಂದ್ರೆ ಅವ್ರಿಗೆ ಈ ಕೆಲವೊಬ್ಬರಿಗೆ ಕೆಲವೇ ಕೆಲವು ಜನರನ್ನ ಹೇಳ್ತಾ ಇರೋದು, ಅಲ್ಲಿ ಸಾರ್ವಜನಿಕ ರಂಗದಲ್ಲಿ ಹೆಂಗಿರ್ಬೇಕು ಏನನ್ನೋದು ಕೆಲವು ಜನರಿಗೆ ಗೊತ್ತಿರಲ್ಲ. ಈ ತರ ಕಡುಬಡತನದಲ್ಲಿ ಒಬ್ಬ ಏನು ಹಣಕಾಸಿನ ವ್ಯವಸ್ಥೆ ಇಲ್ಲದಂತ ಸಂದರ್ಭದಲ್ಲಿ ಏನು ಒಬ್ಬ ಇಂಥ ಸಾಧನೆ ಮಾಡಿ ಸಾಧಕರಾಗ್ತಕ್ಕಂಥದ್ದು ಬಹಳ ಶ್ಲಾಘನೀಯ ವಿಷಯ. ಇಂಥವರು ಬಿಗ್ ಬಾಸ್ ಮನೆಯಲ್ಲಿ ಹೋದ್ರ ಏನು ಒಂದು ಸಾರ್ವಜನಿಕ ರಂಗದಲ್ಲಿ ಮತ್ತು ವಿಶೇಷವಾಗಿರ್ತಕ್ಕಂಥ ಈತ ಏನು ಸರ್ಕಾರಿ ಶಾಲೆಗೆ ಏನು ಬಡ ಮಕ್ಕಳಿಗೆ ಡ್ಯಾನ್ಸ್ ಕಲಿಸಿದ್ದು ಕೂಡ ಸ್ವಾರ್ಥಕ ಆಗ್ತದೆ. ಮತ್ತು ಸರ್ಕಾರಿ ಬಸ್ ಸ್ಟ್ಯಾಂಡ್ ಅನ್ನು ಏನು ಬಣ್ಣ ಬಣ್ಣ ಹಚ್ಚಿದ್ದು ಕೂಡ ಸ್ವಾರ್ಥ ಆಗ್ತದೆ ಅಂತ ನನ್ನ ಅನಿಸಿಕೆ.
ಖಂಡಿತ ಖಂಡಿತ. ಇಲ್ಲ, ನಿಜಕ್ಕೂ ನಿಮ್ದು ಮಹಾ ಕಾರ್ಯ ಇದು. ಈ ಕಾರ್ಯಕ್ಕೆ ಆ ಪರಮಾತ್ಮನು ಸಕಲ ಭಾಗ್ಯ ಕೊಟ್ಟು ಕಾಪಾಡಲಿ. ನಿಮ್ದು ಏನೇ ಇದ್ರೂ ನಿಮ್ಮ ಒಂದು ಈ ಕಾರ್ಯಕ್ರಮದಲ್ಲಿ ನಾವು ಭಾಗಿಯಾಗಿರ್ತೀವಿ ಅಂತ ಹೇಳ್ತಾ ತಮಗೆ ಧನ್ಯವಾದಗಳನ್ನ ಅರ್ಪಿಸ್ತೇನೆ.
ಇನ್ನೊಂದು ವಿಷಯ ಸರ್, ಇನ್ನೊಂದು ವಿಷಯ ನಂತರ ಖುಷಿ ವಿಚಾರ. ಈ ಒಂದು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡ ಮೇಲೆ ಕೀಮ್ ಸಂಸ್ಥೆ, ಕೀಮ್ ಸ್ಟಾರ್ ಸಂಸ್ಥೆ ಉಡುಪಿಯವರು ಬೆಂಗಳೂರಲ್ಲಿ ನಮಗ ವಿಶೇಷವಾಗಿ ರಾಜ್ಯರತ್ನ ಪ್ರಶಸ್ತಿಯನ್ನು ಕೊಡ್ತಾ ಇದ್ದಾರೆ ಅಪ್ಪು ಸರ್ ಹೆಸರ ಮೇಲೆ.
ಹಾ, ಹೇಳಿ. ಹಾ. ಹ್ಮ್.
ಸೊ ದೊಡ್ಡ ಮಟ್ಟದ ಈ ಒಂದು ಸನ್ಮಾನ. ನಾನು ಇಲ್ಲಿವರೆಗೂ ಏನು ಅಪ್ಪು ಸರ್ಗೋಸ್ಕರ ನಾನು ಈ ಸಮಾಜದಲ್ಲಿ ದುಡಿದಿದ್ದೇನೆ ಅನ್ನಕ್ಕಿಂತ ಸಮಾಜ ಸೇವೆ ಮಾಡಿದ್ದೇನೆ.
ಹ್ಮ್.
ಆ ಮಾಡಿದ್ದು ಆ ಸನ್ಮಾನಕ್ಕೆ ನಾನು ಪಾತ್ರನಾಗಿದ್ದೇನೆ ಅಂತಂದ್ರೆ ಬಹಳ ತುಂಬಾ ನನ್ನ ಖುಷಿಗಿಂತ ನನ್ನ ಕುಟುಂಬಕ್ಕೆ ಬಹಳ ಖುಷಿಯಾಗಿದೆ, ನಮ್ಮ ಅಣ್ಣವ್ರಿಗೆ ಬಹಳ ಹೆಮ್ಮೆ ಅನಿಸಿದೆ.
ಹೌದು.
ಸೊ ಅದಕ್ಕೆ ಆ ಸಂಸ್ಥೆಗೆ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ಅದು ರಾಜ್ಯರತ್ನ ಅಂತ ಒಂದು ಅವಾರ್ಡ್ ಕೊಡ್ತಾ ಇದ್ದಾರೆ ಬೆಂಗಳೂರಲ್ಲಿ. ಧನ್ಯವಾದಗಳು ಅವರಿಗೆ. ಇನ್ನೂ ಹಲವಾರು ಸಾಮಾಜಿಕವಾದಂಥ ಕೆಲಸವನ್ನ ಅಪ್ಪು ಸರ್ ಏನ್ ಮಾಡ್ಯಾರ ಅದರ ಮಾರ್ಗದಲ್ಲೇ ನನ್ನ ಜೀವನವನ್ನು ಸಾಗಿಸ್ತೇನೆ ಅಂತ ಹೇಳ್ತೇನೆ. ತುಂಬಾ ಖುಷಿ ಆಗುತ್ತೆ.
ಅದಕ್ಕೆ ಅಂದ್ರೆ ಪ್ರಕಾಶ್, ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅವರು ಬಂಗಾರ ಮನುಷ್ಯ ಆಗಲಿ, ಕಸ್ತೂರಿ ನಿವಾಸ ಆಗಲಿ, ಎಲ್ಲವೂ ತ್ಯಾಗದಿಂದ ನೆಮ್ಮದಿ ಶಾಂತಿ ಉಂಟು ಅಂತ ಹೇಳ್ತಾ ಇದ್ದಾರೆ.
ಹೌದು ಹೌದು.
ಹಾಗೆ ನಮ್ಮ ಪುನೀತರು ಅಂಥವ್ರು ನೀವು ಇವತ್ತು ದೇವಸ್ಥಾನ ಕಟ್ತಾ ಇರೋದು ಬಹಳ ಒಂದು ಸಂತಸ ತಂದಿದೆ. ಸಾಕಷ್ಟು ತಮ್ಮ ಅಭಿಪ್ರಾಯ ಅಂತರಂಗದ ಅಳಲನ್ನು ನಮ್ಮ ಮುಂದೆ ತೊಡಗಿದ್ದೀರಿ. ನಿಜವಾಗ್ಲೂ ತಮಗೆ ಅನಂತ ಕೃತಜ್ಞತೆಗಳನ್ನ ನಮ್ಮ ವಾಹಿನಿ ಮೂಲಕ ತಮಗೆ ಅರ್ಪಿಸ್ತೀನಿ. ನಮ್ಮ ಕಡೆಯಿಂದ ತಮಗೆ ಹಾರ್ದಿಕ ಅಭಿನಂದನೆಗಳು.
ಧನ್ಯವಾದಗಳು ಸರ್, ಧನ್ಯವಾದಗಳು.
ನಿಮ್ಮ ಕಾರ್ಯ, ನಿಮ್ಮ ಸಾಧನೆ ಇತರರಿಗೆ ಮಾದರಿಯಾಗಿದೆ.
Yes sir,
ನಿಜಕ್ಕೂ ಬಹಳ ಇದೊಂದು ನಮ್ಮ ವಾಹಿನಿಯಲ್ಲಿ ಅದ್ಭುತ ಕಾರ್ಯಕ್ರಮ ಅಂತ ನಾನು ಹೇಳ್ತೀನಿ.
thank you sir.
ಧನ್ಯವಾದಗಳು.
ತುಂಬಾ ಧನ್ಯವಾದಗಳು ಸರ್.
ಕರ್ನಾಟಕದ ಹೃದಯ ಭಾಗದಲ್ಲಿ ಏಲಕ್ಕಿ ಕಂಪಿನ ನಾಡು ಹಾವೇರಿ ಅಂತ ಏನ್ ಕರೆಸ್ಕೊಂಡಿದೆ. ಶರಣರ ನಾಡು, ಸಾಹಿತ್ಯದ ಬೀಡು ನಮ್ಮ ಹಾವೇರಿ. ಹಾವೇರಿ ಜಿಲ್ಲಾ ಹಾವೇರಿ ತಾಲೂಕಿನ ಯಲಗಚ್ಚ ಗ್ರಾಮದಲ್ಲಿ ನಮ್ಮ ಸಹೋದರರಾಗಿರ್ತಕ್ಕಂಥ ಪ್ರಕಾಶ್ ಮರಬತ್ ಜೊತೆಗೆ ಸಂಜೀವ್ ಗಾಂಧಿ, ಸಂಜೀವಣ್ಣನವರ್, ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಂಚಾಲಕರ ಇವರ ಒಡನಾಟದಲ್ಲಿ ಜೊತೆಗೆ ಒಬ್ಬರ ಇಬ್ಬರ ಸಹಾಯದಲ್ಲಿಯೂ ಸಹ ನಮ್ಮ ಯಲಗಚ್ಚ ಗ್ರಾಮದಲ್ಲಿ ಪುನೀತ್ ರಾಜ್ಕುಮಾರ್ ಅವರ ಪುತ್ಥಳಿಯ ನಿರ್ಮಾಣವನ್ನ ಮಾಡ್ತಾ ಇದ್ದೇವೆ. ಪುನೀತ್ ರಾಜ್ಕುಮಾರ್ ಅವರು ಅನೇಕ ಸಮಾಜಮುಖಿ ಕೆಲಸಗಳನ್ನ ಮಾಡಿದ್ದಾರೆ. ನಟ ಯಾರಾದ್ರೂ ಆಗ್ಬೋದು, ನಟ ಒಬ್ಬ ದೇವರಾಗ್ಬೋದು ಅನ್ನತಕ್ಕಂಥದ್ದನ್ನ ನಮ್ಮ ಕರ್ನಾಟಕಕ್ಕೆ, ಇಡೀ ಜಗತ್ತಿಗೆ ತೋರಿಸಿಕೊಟ್ಟಿರುವಂತವರು ನಮ್ಮ ಪುನೀತ್ ರಾಜ್ಕುಮಾರ್ ಅಂದ್ರೆ ತಪ್ಪಾಗ್ಲಾರ್ದು. ಆದ್ರೆ ಒಂದು ಬೇಜಾರೇನಪ್ಪಾ ಅಂತಂದ್ರೆ, ಅವರನ್ನ ನಾವು ಈ ತರ ಸೆಲೆಬ್ರೇಟ್ ಮಾಡ್ಬೇಕಲ್ಲ ಅನ್ನೋದೊಂದು ದುಃಖಕರ ಸಂಗತಿ. ಅದೊಂದು ಬೇಜಾರು. ಜೊತೆಗೆ ಅವರ ಸಮಾಜಮುಖಿ ಕೆಲಸಗಳಲ್ಲಿ ಅಭಿಮಾನಿಗಳಾಗಿ ಪ್ರಕಾಶನ ಪವರ್ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಹೇಗೆ ನಾಡಿನಾದ್ಯಂತ ನಟನಾಗಿ ಬೆಳಗಿಸಿ, ಜಗತ್ತನ್ನೇ ಯಾವ ರೀತಿಯಲ್ಲಿ ನಟನೆಯನ್ನ ಬೆಳಗಿಸಿ ಹೋದ್ರು, ಅದೇ ರೀತಿಯಾಗಿ ಅವರ ಅಭಿಮಾನಿಯಾಗಿ ಅವರ ದೇಗುಲ ನಿರ್ಮಾಣವನ್ನ ಮಾಡಿ ಇಡೀ ಅಭಿಮಾನಿ ಬಳಗಕ್ಕೇನೆ ಅವರು ಪ್ರಕಾಶಮಾನವಾಗಿ ಬೆಳಗಲಿ ಅಂತ ನಾವು ಸಹ ನಮ್ಮಿಬ್ರು ಸಹೋದರರಿಗೂ ಪ್ರತಿಯೊಂದು ಸಮಾಜಮುಖಿ ಕೆಲಸಗಳಲ್ಲೂ ನಾವು ಭಾಗಿಯಾಗಿರ್ತೇವೆ ಅಂತ ಹೇಳ್ತೇನೆ. ಜೊತೆಗೆ ನಾವು ಪುನೀತ್ ರಾಜ್ಕುಮಾರ್ ಪರವಾಗಿ ಹೇಳ್ಕೋಬಾರ್ದು, ನಾವು ಅವರ ನೆನಪಿನಲ್ಲಿ ನಾವು ಏನಾದ್ರೂ ಮಾಡ್ಬೇಕು ಅಂತ ಹೇಳಿ.